ಇಪ್ಪತ್ತು ವರ್ಷ ಅವರಿಗೆ. ಆಗ ಅವರಿಗೆ ಮದುವೆ ಆಗಿತ್ತು, ಮಗು ಇತ್ತು. ಎಷ್ಟು ಬಡತನ ಇತ್ತು ಗೊತ್ತಾ ಅವರಿಗೆ? ಯಾರು ಕೇಳೇ ಇಲ್ಲ ಅದನ್ನ. ಇವತ್ತು ಬಡತನ ಅಂದ್ರೆ ಏನು ಗೊತ್ತೇನು? ಡಿಶ್ ಇಲ್ಲ, ಹೋಮ್ ಥಿಯೇಟರ್ ಇಲ್ಲ, ಇದು ನಮ್ಮ ಬಡತನ ಇವತ್ತು. ಅವ್ರ ಬಡತನ ಹಾಗಲ್ಲ, ತಿನ್ಲಕ್ಕೆ ಅನ್ನ ಇಲ್ಲ, ಗೊತ್ತಾಯ್ತಾ? ವಾರಕ್ಕೆ ಒಪ್ಪತ್ತು ಅರ್ಧ ಹೊಟ್ಟೆ ಊಟ ಮಾಡ್ತಿದ್ರಂತೆ. ನಾಲ್ಕು ವರ್ಷ ರಾಯರ್ ಹಾಗಿದ್ರು, ನಾಲ್ಕು ವರ್ಷ. ಯಾರಿವತ್ತು ಮನೆ ಮನೆಯಲ್ಲಿ ಆರಾಧಿತರಾಗ್ತಿದ್ದಾರೆ, ಕಲ್ಪವೃಕ್ಷ ಕಾಮಧೇನು ಅಂತ ಕರೆಸ್ಕೊತಿದ್ದಾರೆ, ಅವ್ರಿಗೆ ನಾಲ್ಕು ವರ್ಷ ಏನೂ ಇಲ್ಲ. ವಂಡರ್ಫುಲ್ ಲೈಫ್ ಅವರು.